ಸರ್, ಆ ಕಾರ್ಯಕ್ರಮ ಅರೇಂಜ್ ಮಾಡೋದು.
ಏನವರು IPL ಅವರು ನಮ್ಮ ಆಟಗಾರರು ಬಂದರು, ವಿರಾಟ್ ಕೊಹ್ಲಿ ಅವರು ಮತ್ತು ಟೀಮ್ ಅದನ್ನ ನಿನ್ನೆ ನೀವು ಹೇಳಂಗೆ ಸಂಜೆ ಕಾರ್ಯಕ್ರಮ ಇತ್ತು. ಸಂಜೆ ಕಾರ್ಯಕ್ರಮ ಮೊದಲು ವಿಧಾನಸೌಧದ ಮುಂಭಾಗದ ದ್ವಾರದಲ್ಲಿ ಮತ್ತೆ ಕಂಠೀರವ ಸ್ಟುಡಿಯೋದಲ್ಲಿ. ಕಂಠೀರವ ಸ್ಟುಡಿಯೋದಲ್ಲಿ ನಾನೇನು ನನ್ನ ಮನಸ್ಸಲ್ಲಿ ಏನು ಬರುತ್ತೆ ಅಂದ್ರೆ, ಇಂಟೆಲಿಜೆನ್ಸ್ ಅವ್ರು ಏನು ಮಾಡ್ತಿದ್ರು ಅನ್ನೋದು ನನ್ನ ತಲೆಗೆ ಬರ್ತದೆ. ಯಾಕಂತ ಹೇಳಿದ್ರೆ ಕಳೆದ ಹಿಂದಿನ ದಿನ ಇಡೀ ರಾಜ್ಯಾದ್ಯಂತ ಸಂಭ್ರಮಾಚರಣೆನ ಆಚರಿಸಿದ್ದೆ, ನಾವು ಸೇರಿ ಎಲ್ಲ ಆಚರಿಸಿದ್ವಿ. ಒಂದು ಐತಿಹಾಸಿಕ ಗೆಲುವು 18 ವರ್ಷದಿಂದ. ಅದನ್ನ ಮಾಹಿತಿ ಅವ್ರಿಗೆ ನಿನ್ನೆ ಆ ಕ್ರೌಡ್ ಸೇರ್ತದ ಇಲ್ವಾ ಅಂತ ಅವ್ರಿಗೆ ಮಾಹಿತಿ ಇತ್ತಾ ಇಲ್ವಾ, ಇಲ್ಲ ಮಾಹಿತಿ ಇದ್ದು ಈ ರೀತಿ ಆಯ್ತಾ ಅನ್ನೋದನ್ನ ನಮಗೂ ಸಹ ಎಲ್ಲೋ ಒಂದು ಅನುಮಾನ ಇದೆ. ಆದರೆ ನಾವಂತೂ ಭಾವಿಸ್ತೀವಿ ಈ ಮಟ್ಟದಲ್ಲಿ ಸರ್ಕಾರದ ಮುಖ್ಯಮಂತ್ರಿಗಳು ಏನು ಒಂದು ತನಿಖೆಗೆ ಆದೇಶ ನೀಡಿದೆ, ಅದು ಸತ್ಯಾಸತ್ಯತೆಗೆ ಹೊರಗೆ ಬರುತ್ತೆ ಅಂತ ನಾನು ಭಾವಿಸ್ತೀನಿ.
ಸರ್, ಇಂಟೆಲಿಜೆನ್ಸಿ ನಮಗೆ ಇದೆಲ್ಲ ಇದ್ರೂ ಕೂಡ ಕಾರ್ಯಕ್ರಮ ಮಾಡಿದ್ದಾರೆ.
ಅಲ್ಲ, ಅದೇ ಈಗ ಘನ ಸರ್ಕಾರದ
ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ ಅನ್ನೋದಿದ್ದು ಮಾಡಿದ್ದಾರೆ ಅನ್ನೋದು.
ಮುಖ್ಯಮಂತ್ರಿಗಳು ಆ ಒಂದು ಅನುಮಾನದ ಮೇಲೆ ಮ್ಯಾಜಿಸ್ಟ್ರೇಟ್ ಒಂದು ತನಿಖೆಯನ್ನ ಆದೇಶನ ಮಾಡಿದ್ದಾರೆ. ಅದು ನೋಡೋಣ ಆ ವರದಿಯಲ್ಲಿ ಏನ್ ಬರ್ತದೆ, ಅದಂತೂ 100ಕ್ಕೆ 100 ಕ್ರಮ ತಗೋತಾರೆ ಅಂತ ನಾವು ಭಾವಿಸ್ತೀವಿ. ಜೊತೆಗೆ ಈ 11 ಜನ ತೀರ್ಕೊಂಡಿದಾರಲ್ಲ, ಈ ದುರ್ಘಟನೆಯನ್ನ ಇದು ತಲ ತಲಾಂತರ ಆದ್ರೂ ಮರೆಯದೇ ಇರುವಂತಹ ಒಂದು ದುರ್ಘಟನೆ. ಇದು ಆಗ್ಬಾರ್ದಿತ್ತು, ಆಗಿದೆ. ನಾವೆಲ್ಲ ವಿಷಾದವನ್ನು ವ್ಯಕ್ತಪಡಿಸ್ತೀವಿ. ನಾವೆಷ್ಟೇ ಅವ್ರಿಗೆ ಧೈರ್ಯ ಹೇಳಿದ್ರು ಅವ್ರ ಮಕ್ಕಳು ಕಳ್ಕೊಂಡಿರೋರು ಆ ನೋವು ಅವ್ರಿಗೆ ಗೊತ್ತಿರ್ತದೆ.
ಆ ಥರ ಏನಲ್ಲಿ ರಾಜಕೀಯವಾಗಿ.